ಮಲೆನಾಡು ಅಂದ ತಕ್ಷಣ ಹಲವರಿಗೆ ನೆನಪಿಗೆ ಬರುವುದು ಬೋರ್ಗರೆದು ಧರೆಗಿಳಿಯುವ ವರ್ಷಧಾರೆ ಅಥವಾ ವರ್ಷವಿಡೀ ಹಸಿರು ಹೊದಿಕೆಯನ್ನು ಹೊದ್ದು ಮಲಗಿರುವ ಪ್ರಕೃತಿಯೇ ಆಗಿರುತ್ತದೆ. ಮಲೆನಾಡಿನ ಪ್ರಕೃತಿ ಎಷ್ಟು ಚಂದವೋ ಹಾಗೆಯೇ ಇಲ್ಲಿನ ವೇಷಭೂಷಣಗಳು, ತಿಂಡಿ ತಿನಿಸುಗಳು, ಆಚಾರ ವಿಚಾರಗಳು ಕೂಡ ಅಷ್ಟೇ ಸುಂದರವಾಗಿವೆ. ಮಲೆನಾಡಿನ ಆಚರಣೆ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹಲವಾರು ವಿಶೇಷತೆಗಳನ್ನು ಹೊಂದಿದ್ದು, ಅಂತಹ ವಿಶೇಷತೆಗಳನ್ನು ಹೊಂದಿರುವ ವಿಷಯದಲ್ಲಿ ನಮ್ಮ ಮಲೆನಾಡಿನ ಹರಕೆ ಪೂಜೆಯು ಒಂದಾಗಿದೆ. ವರ್ಷವಿಡೀ ಊರನ್ನು ಕಾಯುವ ದೈವ ದೇವರುಗಳಿಗೆ ವರ್ಷಕ್ಕೊಮ್ಮೆ ಕೊಡುವ ಪೂಜೆಯೇ ಈ ಹರಕೆ ಪೂಜೆ. ಇಂದು ನಾನು ನಮ್ಮೂರ ರಣದ ಹರಕೆಯ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ನಮ್ಮದು ಮಲೆನಾಡಿನ ಒಂದು ಊರು. ಮಲೆನಾಡಿನ ಊರೆಂದರೆ ಬೆಟ್ಟ, ಗುಡ್ಡ, ಕಾಡು, ಕಣಿವೆಗಳ ನಡುವೆ ಇರುವಂತಹ ಯಾವುದೋ ಸಣ್ಣ ಹಳ್ಳಿಯಲ್ಲ. ನಮ್ಮೂರು ಸಮಯ ಕಳೆದಂತೆ ಬೆಳೆಯುತ್ತಾ ಬೆಳೆಯುತ್ತಾ ಚಿಕ್ಕ ಪಟ್ಟಣವೇ ಆಗಿದೆ. ಆದರೆ ನಮ್ಮೂರನ್ನು ಚಿಕ್ಕ ಪಟ್ಟಣ ಅಂದರೂ ಕೂಡ ತಪ್ಪಾಗುತ್ತದೆ. ಏಕೆಂದರೆ ಇದು ಯಾವ ದೊಡ್ಡ ಪಟ್ಟಣಕ್ಕೂ ಕಡಿಮೆ ಇಲ್ಲದಂತಾಗಿದೆ. ಚಿಕ್ಕ ದಿನಸಿ ಅಂಗಡಿಯಿಂದ ಹಿಡಿದು ದೊಡ್ಡ ದೊಡ್ಡ ಮಳಿಗೆಯನ್ನು ಹೊಂದಿದ್ದು ಅಭಿವೃದ್ಧಿಯ ಪಥ ಹಿಡಿದು ವೇಗವಾಗಿ ಸಾಗುತ್ತಿದೆ. ಎಷ್ಟೇ ಅಭಿವೃದ್ಧಿ ಹೊಂದುತ್ತಿದ್ದರೂ ನನ್ನೂರು ತನ್ನ ಹಳೆಯ ಆಚಾರ ವಿಚಾರಗಳನ್ನು ಮರೆತಿಲ್ಲ. ಅಂತಹ ಆಚಾರ ವಿಚಾರಗಳಲ್ಲೇ ಒಂದು ನಮ್ಮೂರ ರಣದ ಹರಕೆ. ಮಲೆನಾಡಿಗರು ಬಹಳ ಹಿಂದೆಯೇ ತಮ್ಮ ಕಾವಲಿಗಾಗಿ ಹಾಗೂ ಊರಿನ ಜಾನುವಾರುಗಳ ರಕ್ಷಣೆ ಹಾಗೂ ಊರಿನ ರಕ್ಷಣೆ ಜೊತೆ ಜೊತೆಯಲ್ಲೇ ತಮ್ಮ ರಕ್ಷಣೆಗಾಗಿಯೂ ಗ್ರಾಮ ದೇವರುಗಳಾದ ಬ್ರಹ್ಮ, ಚೌಡಿ, ಭೂತರಾಯ, ಯಕ್ಷಿ ಮುಂತಾದ ದೇವರುಗಳನ್ನು ಪ್ರತಿಷ್ಠಾಪಿಸಿದ್ದರು. ಅವುಗಳಂತೆಯೇ ನಮ್ಮೂರಿನ ಈ ರಣವೂ ಕೂಡ ಒಂದು. ಈ ದೇವರುಗಳು ತಮ್ಮೂರನ್ನು ಕಾಯುತ್ತಿರುತ್ತವೆ ಎಂಬುದು ಮಲೆನಾಡಿಗರ ನಂಬಿಕೆಯಾಗಿದೆ. ಹಾಗೂ ಯಾವುದೇ ರೀತಿಯ ತೊಂದರೆ ಬಾರದಂತೆ ಹರಕೆ ಹೊತ್ತು ಕುರಿ, ಕೋಳಿ, ಹಣ್ಣುಕಾಯಿ ನೀಡಿ ಹರಕೆ ತೀರಿಸುವ ಸಂಪ್ರದಾಯವೂ ಇದೆ. ಹೆಚ್ಚಿನದಾಗಿ ದೇವರುಗಳಿಗೆ ಇಡೀ ಊರೇ ಸೇರಿಕೊಂಡು ಹರಕೆ ಪೂಜೆ ನೀಡುತ್ತದೆ. ಕೆಲವು ದೇವರುಗಳಿಗೆ ಕುರಿ, ಕೋಳಿ ಹರಕೆ ಒಪ್ಪಿಸುತ್ತಾರೆ. ಆದರೆ ಇನ್ನು ಕೆಲವು ದೇವರುಗಳಿಗೆ ಕೇವಲ ಹಣ್ಣುಕಾಯಿಯನ್ನೇ ಹರಕೆಯಾಗಿ ಒಪ್ಪಿಸುತ್ತಾರೆ. ಮಲೆನಾಡಿಗರಿಗೆ ಈ ದೈವ ದೇವರುಗಳ ಮೇಲೆ ಅತೀವ ನಂಬಿಕೆ. ಇನ್ನು ನಮ್ಮೂರಿನ ಈ ರಣದ ಕತೆ ಹೇಳುವುದಾದರೆ, ಹಲವಾರು ವರ್ಷಗಳ ಹಿಂದೆ ನಮ್ಮೂರಿನ ಯಾವುದೋ ಒಂದು ಪ್ರದೇಶದಲ್ಲಿದ್ದ ಈ ದೇವರ ಕಲ್ಲನ್ನು ಕಾರಣಾಂತರಗಳಿಂದ ಕಿತ್ತು ತಂದು ನಮ್ಮೂರಿನ ಒಂದು ರಂಜದ ಮರದ ಅಡಿ ಪ್ರತಿಷ್ಠಾಪಿಸಿದ್ದರು. ಅಂದಿನಿಂದ ಇಂದಿನವರೆಗೂ ಈ ದೇವರು ನಮ್ಮೂರನ್ನು ಕಾಪಾಡುತ್ತಾ ಬಂದಿದೆ. ಹಲವಾರು ಜನರು ಹೇಳುವ ಪ್ರಕಾರ ಈ ದೇವರು ಎಷ್ಟೋ ಜನರಿಗೆ ಒಂದು ಎತ್ತರವಾದ ವಯಸ್ಸಾದ ವ್ಯಕ್ತಿಯಂತೆ ಛತ್ರಿ ಹಾಗೂ ಜಲ್ಲನ್ನು ಹಿಡಿದು ರಾತ್ರಿ ಸಮಯದಲ್ಲಿ ಕಾಣಿಸಿಕೊಂಡಿರುವ ಉದಾಹರಣೆಯೂ ಇದೆ. ಜೊತೆಗೆ ಈ ರಣದ ಬನವಿರುವ ಪ್ರದೇಶದಲ್ಲಿ ಗಲೀಜು ಮಾಡಿದವರಿಗೂ ಹಾಗೂ ಈ ದೇವರ ಅಸ್ತಿತ್ವದ ಬಗ್ಗೆ ಪ್ರಶ್ನಿಸಿದವರಿಗೂ ಪಾಠ ಕಲಿಸಿದ ಉದಾಹರಣೆಯೂ ಇದೆಯಂತೆ.
ಬೇಲಿ ಒಡ್ಡಲ್ಲಿ ಒಂದು ಗೋಳಿ ಮರ ಇತ್ತು, ಆ ಗೋಳಿ ಮರದ ಅಡಿ ಇತ್ತು ಅದು. ಅವರು ಆ ಈ ದೇವರಿಗೆಲ್ಲ ಸೇರಿಸಿ ಬೇಲಿ ಹಾಕಿದ್ರು ಮುಂಚೆ. ಮತ್ತೆ ಆ ಹಾಗೆಲ್ಲ ಇರೋದ್ರಿಂದ ಎಲ್ಲ ತುಂಬಾ ಕೆಲವರಿಗೆಲ್ಲ ತೊಂದರೆ ಆಗ್ತಿತ್ತು, ಒಂದು ವ್ಯವಸ್ಥೆ ಬೇರೆ ಆಗ್ಬೇಕು ಅಂತೇಳಿ ನೋಡುವಾಗಿಲ್ಲ ಸಣ್ಣದೊಂದು ರಂಜದ ಮರ ಇತ್ತು, ಇದಾಗ್ಬೋದು ಅಂತ ಹೇಳಿದ್ರು ಅವಾಗ. ಮತ್ತೆ ನಾವು ಅದನ್ನೆಲ್ಲ ಒಂದು ವ್ಯವಸ್ಥೆ ಮಾಡಿ ಅಲ್ಲಿಂದ ತಂದು ಇಲ್ಲಿ ಪ್ರತಿಷ್ಠೆ ಮಾಡಿ ಆಯ್ತು. ಸುಮಾರು ಈಗ ನಮಗೆ ಗೊತ್ತಿದ್ದಂಗೆ ಇದು ನಲವತ್ತೈದು ವರ್ಷ ಮೇಲಾಗಿದೆ. ಅದು ಒಂದು ಇದಾರೆ ಅನ್ನೋದು ಒಂದು ಸೂಕ್ಷ್ಮನ ಸಿಗ್ತಾ ಇರ್ತದೆ ನಮಗೆ. ಒಂದ್ಸರಿ ವಾರಕ್ಕೊಂದ್ಸರಿ ಹೀಗೆಲ್ಲ ಪೂಜೆ ಮುಂಚೆ ಒಂದ್ಸರಿ ಸಿಗ್ನಲ್ ಕೊಡೋದು, ಬಂದಂಗೆ ಆಗೋದು, ಒಂಥರ ಈ ಹೆಜ್ಜೆ ಇದು ಒಂಥರ ಕೋಲ್ ಇಟ್ಕೊಂಡು ಜಲ್ಲಿ ಇಟ್ಕೊಂಡು ಬಂದಂಗೆ ಆಗೋದು, ಹೀಗೆಲ್ಲ ಆಗ್ತಾ ಉಂಟು. ತುಂಬಾ ಜನಕ್ಕೆಲ್ಲ ಗೊತ್ತಾಗ್ತಾ ಇರ್ತದೆ. ತುಂಬಾ ಜನ ನೋಡಿದವ್ರು ಸಹ ಇದ್ದಾರೆ ಇಲ್ಲಿ. ನೋಡುದಂದ್ರೆ ಅವ್ರು ಒಂದು ಕೊಡೆ ಇಟ್ಕೊಂಡು ಹೋಗುದು, ಒಂದು ಅಜ್ಜನ್ ತರ, ತುಂಬಾ ಎತ್ತರ, ತುಂಬಾ ಹೈಟು, ಕೊಡೆ ಇಟ್ಕೊಂಡು ಅಜ್ಜನ್ ತರ ಹೋಗುದು.
ಹಾ ಹಾ
ಮತ್ತೆ ಇಲ್ಲೆಲ್ಲ ತುಂಬಾ ಮುಂಚೆಲ್ಲ ಭಿಕ್ಷುಕರೆಲ್ಲ ತುಂಬಾ ಬಂದು ಇಲ್ಲಿ ಇದು ಮಾಡಿದಾಗ, ಇದೆಲ್ಲ ಗಲೀಜ್ ಮಾಡಿದಾಗ ಅವರಿಗೆಲ್ಲ ತುಂಬಾ ತೊಂದರೆ ಆಗಿ ಅಲ್ಲಿ ಮಹೇಶ್ ಭಟ್ರ ಮನೆಯಲ್ಲಿ ಎಲ್ಲರೂ ರಾತ್ರಿ ರಾತ್ರಿ ಹೋಗಿ ಸೇರ್ಕೊಂಡು ಹಾಗೆಲ್ಲ ಗಲೀಜೆಲ್ಲ ಮಾಡೋಂಗಿಲ್ಲ, ಇಲ್ಲಿ ತೊಂದರೆ ಮಾಡೋಂಗಿಲ್ಲ.
ಹಾ ಹಾ
ಇದಕ್ಕೆ ಒಂಥರ ಅಪಸಾರ ಮಾಡಿ ಮಾತಾಡೋದು ಇದೆಲ್ಲ ಮಾಡಿದ್ರೆ ಭಾರಿ ತೊಂದರೆ ಆಗ್ತಾ ಉಂಟು ತುಂಬಾ.
ಹಾ
ತುಂಬಾ ಇದು ನಂಬಿದ್ರೆ ಮಾತ್ರ ಎಲ್ಲರಿಗೂ ಈ ಈ ಊರು ಊರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಇದಾರೆ ಅಂತೇಳಿ ಕಂಪ್ಲೀಟ್ ಆಗಿ ಗೊತ್ತು.
ಹಾ
ಹಾಗೆ ಎಷ್ಟೋ ರೀತಿಯಲ್ಲಿ ಅವ್ರದ್ದೊಂದು ರಕ್ಷಣೆ ಸಹ ಸಿಕ್ಕಿದೆ ಎಲ್ಲರಿಗೂ, ಪ್ರತಿಯೊಂದು ಮನೆಗೂ ಸಹ.
ಹಾ
ನಮ್ಮೂರಿನ ಈ ರಣದ ಹರಕೆಯು ಜ್ಯೇಷ್ಠ ಮಾಸದ ಬಸವನ ಅಮಾವಾಸ್ಯೆಯಂದು ನಡೆಯುತ್ತದೆ. ಇಲ್ಲಿ ಯಾವುದೇ ಜಾತಿ ಧರ್ಮದ ಭೇದವಿಲ್ಲದೆ ಗ್ರಾಮಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರೂ ಸೇರಿ ಹರಕೆ ಆಚರಿಸುವುದು ವಿಶೇಷವಾಗಿದೆ. ದೋ ಎಂದು ಆರ್ಭಟಿಸಿ ಸುರಿಯುವ ಆರಿದ್ರ ಮಳೆಯ ನಡುವೆಯೂ ನಿರ್ವಿಘ್ನವಾಗಿ ಪೂಜೆ ಮುಗಿಸಿ ಕೋಳಿಗಳನ್ನು ಹರಕೆ ಒಪ್ಪಿಸಿ ನಂತರ ಗ್ರಾಮಸ್ಥರೆಲ್ಲರೂ ತಮ್ಮ ತಮ್ಮ ಮನೆಗೆ ಹಿಂತಿರುಗುತ್ತಾರೆ. ಹರಕೆಯ ದಿನದ ರಾತ್ರಿ ಮನೆಗೆ ಬಂದ ಅತಿಥಿಗಳಿಗೆ ಭೋಜನ ಬಡಿಸಿ ಸಂತೃಪ್ತಿಗೊಳಿಸಿ ಮನೆಯವರು ಸಂತೃಪ್ತರಾಗುತ್ತಾರೆ. ಕೆಲವು ಪ್ರದೇಶಗಳಲ್ಲಿ ಈ ಹರಕೆಯ ದಿನವೇ ಪಿತೃಗಳಿಗೆ ಎಡೆ ಬಡಿಸಿ ಸಂತೃಪ್ತಿಗೊಳಿಸುವ ಪದ್ಧತಿ ಕೂಡ ಇದೆ.
ಮೊದಲು ಶೆಟ್ಟಿಗಾರ ಸದಾಶಿವ ಶೆಟ್ಟಿಗಾರ ಇದ್ದಿದ್ದು, ಅವ್ರು ಮಾಡ್ತಿದ್ರು.
ಹಾ
ಅವ್ರ ನಂತರದಲ್ಲಿ ಬೋರ್ಡ್ ಶೆಟ್ಟಿ ಅವರೆಲ್ಲ ಮಾಡ್ತಿದ್ರು. ಅವ್ರ ನಂತರದಲ್ಲಿ ಈಗ ನಾವು ಮಾಡ್ತಾ ಇದ್ದೀವಿ.
ಹಾ
ನಾವು ಮಾಡ್ತಾ ಒಂದು ಹತ್ತು ಹದಿನೆರಡು ವರ್ಷ ಆಯ್ತು.
ಹಾ
ಹಾಂ, ಬಟ್ಟೆ ಕಲ್ಕೊಂಡು ಪುಣ್ಯ ಮಾಡಿಸಿ ಅದಕ್ಕೆಲ್ಲ ಅದಕ್ಕೆಲ್ಲ ಅಭಿಷೇಕ ಎಲ್ಲ ಮಾಡಿಸಿ ಆಮೇಲೆ ಇದು ಮಾಡಿ ಹಣದೇವತೆ ಇಲ್ಲ ಇಲ್ಲಿ ಇಲ್ಲಿ ಸ್ಥಾಪನೆ ಆಗಿದ್ದು ತುಂಬ ವರ್ಷದಿಂದ.
ಓ ಹತ್ತದಿಂದ.
ಹೌದು, ಈಗ ನನಗೆ ಗೊತ್ತಿದ್ದಾಗ ಒಂದು ಮೂವತ್ತು ವರ್ಷದಿಂದ ಇದೆ.
ಆಚರಣೆಗಳು ಏನೇ ಆಗಿದ್ದರೂ ಪ್ರತಿಯೊಬ್ಬರ ನಂಬಿಕೆಗೂ ಗೌರವ ನೀಡುವುದು ನಮ್ಮ ಕರ್ತವ್ಯವಾಗಿದೆ. ಒಟ್ಟಾರೆ ಈ ಹರಕೆಗಳು ಧಾರ್ಮಿಕ ಆಚರಣೆ ಎನಿಸಿದರೂ ಒಂದು ಕುಟುಂಬದ ಹಲವಾರು ತಲೆಮಾರುಗಳನ್ನು ಒಗ್ಗೂಡಿಸುವ ಹಾಗೂ ಹೊಸ ತಲೆಮಾರುಗಳಿಗೆ ಹಳೆತನವನ್ನು ಹೇಳಿಕೊಡುವ ಮೂಲವೂ ಆಗಿದೆ. ನಿತ್ಯ ಹರಿದ್ವರ್ಣದ ಕಾಡುಗಳಿಂದ ಕಂಗೊಳಿಸುವ ನಮ್ಮ ಮಲೆನಾಡು ಮತ್ತಷ್ಟು ಸುಂದರವಾಗಿ ಕಾಣಲು ಈ ದೇವರ ಬನಗಳು ಕೂಡ ಸಹಾಯಕವಾಗಿವೆ. ಅದೆಷ್ಟೋ ಮಲೆನಾಡಿನ ಭಾಗಗಳಲ್ಲಿ ಅರಣ್ಯವು ಹಾಗೆ ಸ್ವಚ್ಛವಾಗಿ ಉಳಿದಿರಲು ಈ ದೈವ ದೇವರುಗಳ ಬನಗಳು ಹಾಗೂ ಈ ದೈವ ದೇವರುಗಳ ಮೇಲಿನ ಭಯ ಭಕ್ತಿಯೇ ಕಾರಣವಾಗಿದೆ. ಕಾಡುಕಲ್ಲುಗಳಲ್ಲಿ ಹಾಗೂ ಪ್ರಕೃತಿಯಲ್ಲಿ ದೇವರನ್ನು ಕಂಡು ಪೂಜಿಸುವ ಮಾರ್ಗ ತೋರಿಸಿಕೊಟ್ಟ ನಮ್ಮ ಹಿರಿಯರ ದೂರದೃಷ್ಟಿಗೆ ನಮ್ಮದೊಂದು ಕೃತಜ್ಞತೆ ಇರಲಿ. ಇದು ಮಲೆನಾಡು, ಇಲ್ಲಿ ನಂಬಿಕೆಯೇ ಜೀವನಾಡಿ.